2026-27ನೇ ಸಾಲಿನ 6ನೇ ತರಗತಿ ನವೋದಯ ಪರೀಕ್ಷೆಗೆ ಅರ್ಜಿ ಆಹ್ವಾನಿಸಲಾಗಿದೆ. ಪ್ರಸ್ತುತ 2025-26ನೇ ಸಾಲಿನಲ್ಲಿ 5ನೇ ತರಗತಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಮಾತ್ರ ಅನ್ವಯವಾಗುತ್ತದೆ. ಜವಾಹರ್ ನವೋದಯ ವಿದ್ಯಾಲಯಗಳು Central Board of Secondary Education ಮಂಡಳಿಯೊಂದಿಗೆ ಸಂಯೋಜಿತವುಳ್ಳ ಸಂಪೂರ್ಣ ವಸತಿ ಶಾಲೆಗಳಾಗಿವೆ. ಇವು ಸಹಶೈಕ್ಷಣಿಕ ಶಿಕ್ಷಣವನ್ನು ನೀಡುತ್ತವೆ. ಶಿಕ್ಷಣ ಸಚಿವಾಲಯದ ಅಡಿಯಲ್ಲಿ ನವೋದಯ ವಿದ್ಯಾಲಯ ಸಮಿತಿ ನಿರ್ವಹಿಸುತ್ತಿರುವ ಈ ಶಾಲೆಗಳು ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಪ್ರತಿಭಾನ್ವಿತ ಮಕ್ಕಳನ್ನು ಗುರುತಿಸಲು ಮತ್ತು ಅವರಿಗೆ ಬೆಂಬಲ ನೀಡಲು ಗುರಿಯನ್ನು ಹೊಂದಿವೆ. ಜವಾಹರ್ ಲಾಲ್ ನೆಹರು ವಿದ್ಯಾಲಯವು 6ರಿಂದ 12ನೇ ತರಗತಿವರೆಗೆ ಉಚಿತ ಶಿಕ್ಷಣವನ್ನು ನೀಡುತ್ತವೆ. ಇದರಲ್ಲಿ ಊಟ ಮತ್ತು ವಸತಿ ಸೇವೆಗಳನ್ನು ಒಳಗೊಂಡಿವೆ. ನವೋದಯ ಶಾಲೆಗಳ ವಿಶೇಷತೆಗಳು: 1. ಪ್ರತಿ ಜಿಲ್ಲೆಯಲ್ಲಿ ಸಹ ಶಿಕ್ಷಣ ವಸತಿ ಶಾಲೆಗಳು. 2. ಬಾಲಕ ಮತ್ತು ಬಾಲಕಿಯರಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ. 3. ಉಚಿತ ಶಿಕ್ಷಣ ಮತ್ತು ಆಹಾರ ವಸತಿ ವ್ಯವಸ್ಥೆ. 4. NCC, NSS, Scouts and Guides ಮತ್ತು ಸಾಂಸ್ಕೃತಿಕ ವಿನಿಮಯ ಕಾರ್ಯಕ್ರಮಗಳು. ಷರತ್ತುಗಳು: 1. ಹುಟ್ಟಿದ ದಿನಾಂಕ: ವಿದ್ಯಾರ್ಥಿ ಮೇ 1, 2014 ಮತ್ತು ಜುಲೈ 31, 2016ರ ನಡುವೆ ಜನಿಸಿರಬೇಕು. 2. ವಿದ್ಯಾರ್ಥಿಯು 2025-26 ಶೈಕ್ಷಣಿಕ ವರ್ಷದಲ್ಲಿ ಮಾನ್ಯತೆ ಪಡೆದ ಶಾಲೆಯಲ್ಲಿ 5ನೇ ತರಗತಿಯಲ್ಲಿ ಓದುತ್ತಿರಬೇಕು. 3. ಜಿಲ್ಲಾ ನಿಯಮ ಪ್ರಕಾರ ವಿದ್ಯಾರ್ಥಿಯು ತಾವು ವಾಸಿಸುವ ಅದೇ ಜಿಲ್ಲೆಯಲ್ಲಿ ನೆಲೆಗೊಂಡಿರುವ ನವೋದಯ ಶಾಲೆಗೆ ಅರ್ಜಿ ಸಲ್ಲಿಸಬೇಕು. 4. ಮೊದಲ ಬಾರಿಗೆ ಅರ್ಜಿ ಸಲ್ಲಿಸುವ ವಿದ್ಯಾರ್ಥಿಯು ಈ ಹಿಂದೆ ಜವಾಹರ್ ಲಾಲ್ ನೆಹರು ನವೋದಯ ವಿದ್ಯಾಲಯ ಸಮಿತಿ ಪರೀಕ್ಷೆಗೆ ಹಾಜರಾಗಿರಬಾರದು. ಒಬ್ಬ ವಿದ್ಯಾರ್ಥಿಗೆ ಒಂದು ಸಲ ಮಾತ್ರ ಪರೀಕ್ಷೆಗೆ ಅನುಮತಿ ಇರುತ್ತದೆ. ಮೀಸಲಾತಿ: 1. ಜಿಲ್ಲೆಯಲ್ಲಿ ಕನಿಷ್ಠ ಶೇಕಡ 75ರಷ್ಟು ಸೀಟುಗಳು ಗ್ರಾಮೀಣ ಪ್ರದೇಶದ ಅಭ್ಯರ್ಥಿಗಳಿಂದ ತುಂಬಲಾಗುವುದು. 2. ಸರ್ಕಾರದ ನಿಯಮದ ಅನ್ವಯ ಎಸ್ಸಿ, ಎಸ್ಟಿ, ಒಬಿಸಿ ಹಾಗೂ ದಿವ್ಯಾಂಗ ವಿದ್ಯಾರ್ಥಿಗಳಿಗೆ ಮೀಸಲಾತಿ ಇದೆ. 3. ಕನಿಷ್ಠ 1/3ರಷ್ಟು ಸ್ಥಾನಗಳು ಬಾಲಕಿಯರಿಗೆ ಮೀಸಲಾತಿ ಇದೆ. 4. ಮುಕ್ತ ಮೆರಿಟ್ ಕೋಟ: ಉಳಿದ ಶೇಕಡ 25%ರಷ್ಟು ಸ್ಥಾನಗಳು ನಗರದ ವಿದ್ಯಾರ್ಥಿಗಳು ಸೇರಿದಂತೆ ಎಲ್ಲರಿಗೂ ಮುಕ್ತವಾಗಿವೆ. ದಾಖಲಾತಿಗಳು: 1. ವಿದ್ಯಾರ್ಥಿಯ ಜನನ ಪ್ರಮಾಣ ಪತ್ರ. 2. ಗ್ರಾಮೀಣ ವಿದ್ಯಾಭ್ಯಾಸ ಪ್ರಮಾಣ ಪತ್ರ. 3. ವಾಸ ಸ್ಥಳ ಪ್ರಮಾಣ ಪತ್ರ. 4. ಮುಖ್ಯೋಪಾಧ್ಯಾಯರಿಂದ ಶಾಲಾ ದೃಢೀಕರಣ ಪತ್ರ. 5. ವಿದ್ಯಾರ್ಥಿಯ ಆಧಾರ್ ಕಾರ್ಡ್. 6. ವಿದ್ಯಾರ್ಥಿಯ ಜಾತಿ ಪ್ರಮಾಣ ಪತ್ರ. ಪರೀಕ್ಷಾ ಮಾದರಿ: 1. ಮಾನಸಿಕ ಸಾಮರ್ಥ್ಯ 40 ಪ್ರಶ್ನೆಗಳು, 50 ಅಂಕಗಳು, ಸಮಯ 60 ನಿಮಿಷಗಳು. 2. ಅಂಕಗಣಿತ 20 ಪ್ರಶ್ನೆಗಳು, 25 ಅಂಕಗಳು, ಸಮಯ 30 ನಿಮಿಷಗಳು. 3. ಭಾಷೆ 20 ಪ್ರಶ್ನೆಗಳು, 25 ಅಂಕಗಳು, ಸಮಯ 30 ನಿಮಿಷಗಳು. ಒಟ್ಟು 80 ಪ್ರಶ್ನೆಗಳು, 100 ಅಂಕಗಳು. ಪ್ರವೇಶವು ಕಟ್ಟುನಿಟ್ಟಿನ ಅರ್ಹತೆ ಆಧಾರಿತವಾಗಿರುತ್ತದೆ. ಪರೀಕ್ಷೆಯು ಮೂರು ಭಾಷೆಗಳಲ್ಲಿ ನಡೆಯುತ್ತದೆ: ಕನ್ನಡ, ಹಿಂದಿ ಮತ್ತು ಇಂಗ್ಲಿಷ್. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 29-7-2025. ಅರ್ಜಿಯನ್ನು ಆನ್ಲೈನ್ ಮುಖಾಂತರ ಸಲ್ಲಿಸಬೇಕು.
ವೆಬ್ಸೈಟ್ navodaya.gov.in. ಪರೀಕ್ಷೆ ನಡೆಯುವ ದಿನಾಂಕವನ್ನು ಮುಂದಿನ ದಿನಗಳಲ್ಲಿ ತಿಳಿಸಲಾಗುವುದು. ಇದೇ ತರಹದ ಹೆಚ್ಚಿನ ಮಾಹಿತಿಗಾಗಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ.